ಹಾಯ್ ಎಲ್ರಿಗೂ, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಹೊಸದಾಗಿ ಒಂದು ಆಲೂ ಪೆಪ್ಪರ್ ಫ್ರೈ ಅಂತ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ಇಲ್ಲಿ ನಾನು ಒಂದು ಆಲೂಗಡ್ಡೆನ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಸ್ಲೈಸಾಗಿ ಕಟ್ ಮಾಡಬೇಕು. ಮೇಲಿನ ಸಿಪ್ಪೆ ತೆಗಿಬೇಕಂತಿಲ್ಲ, ತೆಗೆದ್ರೆ ಅದ್ರದ್ದು ಟೇಸ್ಟ್ ಹಾಳಾಗೋಗುತ್ತೆ. ಟೇಸ್ಟ್ ಚೆನ್ನಾಗಿರ್ಬೇಕಂದ್ರೆ ಕ್ಲೀನಾಗಿ ತೊಳೆದು ಅದನ್ನು ಸ್ಲೈಸಾಗಿ ಕಟ್ ಮಾಡಬೇಕು. ನೋಡೋಣ ಅದು ಹೇಗೆ ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಲೈಸಾಗಿ ಆಲೂಗಡ್ಡೆನ ಕಟ್ ಮಾಡ್ಕೋಬೇಕು. ಇದರ ದಪ್ಪ ಎಷ್ಟಿರಬೇಕು ಅಂದರೆ ಈ ಕನ್ಸಿಸ್ಟಲ್ಲಿ ಕಟ್ ಮಾಡ್ಕೋಬೇಕು. ಅತಿ ದಪ್ಪನೂ ಆಗಬಾರ್ದು, ಅತಿ ತೆಳುವೂ ಆಗಬಾರ್ದು. ಈ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೇಕು. ಇದನ್ನು ಹೇಗೆ ಮಾಡೋದಂತ ನೋಡೋಣ. ನಾನು ಆಲೂ ಪೆಪ್ಪರ್ ಫ್ರೈನ ಮಾಡಲಿಕ್ಕೆ ದೋಸೆ ತವಾನ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಂಚು ಅಥವಾ ತವಾನ ಇಟ್ಕೋಬೋದು. ಯಾಕಂದರೆ ನನಗೆ ತಿರುಗಿಸ್ಲಿಕ್ಕೆ ಇದು ಕಂಫರ್ಟೇಬಲ್ ಆಗಿರುತ್ತೆ ಅಂತ ನಾನು ದೋಸೆ ಹಂಚಿಟ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ತುಂಬ ಜಾಸ್ತಿನೇ ಎಣ್ಣೆ ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ತೇನೆ. ಇವಾಗ ಎಣ್ಣೆ ಸ್ವಲ್ಪ ಕಾದಿರುತ್ತೆ, ಅದಕ್ಕೆ ನಾನಿವಾಗ ಕಟ್ ಮಾಡಿರೋ ಆಲೂಗಡ್ಡೆನ ಹಾಕ್ತೀನಿ ಒಂದೊಂದೇ. ನಾನು ಕಟ್ ಮಾಡುವಾಗ ಸ್ವಲ್ಪ ಓರಾಗಿ ಕಟ್ಟಾಗಿ, ಅರ್ಧದಲ್ಲೇ ಕಟ್ಟಾಗಿ, ನೀವು ನೋಡಿ ಕರೆಕ್ಟಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಎಲ್ಲವನ್ನು ಹೀಗೆ ಇಡ್ತಾ ಹೋಗ್ತೇನೆ. ಹೀಗೆ ನಾನು ಎಲ್ಲವನ್ನು ತವ ಮೇಲೆ ಹಾಕಬೇಕು. ಇದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು, ಸ್ವಲ್ಪ ಉಪ್ಪು. ಇದ್ರ ಮೇಲ್ಗಡೆ ಪೆಪ್ಪರ್ ಪೌಡರ್ ಹಾಕಬೇಕು. ಮಾಡ್ತಿರೋದೇ ಪೆಪ್ಪರ್ ಆಲೂ ಫ್ರೈ, ಪೆಪ್ಪರ್ ಪೌಡರ್ ಹಾಕದೇ ಇದ್ರೆ ಆಗ್ತದಾ? ಮೇಲ್ಗಡೆ ನೀವು ಬೇಕು ಅಂದರೆ ಮಾತ್ರ ಅರಿಶಿನ ಹುಡಿ ಮತ್ತು ಮಸಾಲೆನ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಸೇರಿಸ್ಕೊಳ್ತಿದ್ದೇನೆ. ಸ್ವಲ್ಪ ಮಸಾಲೆಯನ್ನು ಸಹ ಸೇರಿಸ್ಕೊಳ್ತೀನಿ. ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಯಾಕಂದರೆ ಇವಾಗ ಪುನಃ ತಿರುಗಿಸಿ ಹಾಕುವಾಗ ಕೆಳಗಡೆ ಎಣ್ಣೆ ಬೇಕಲ್ಲ. ಹಾಗೆ ಇವಾಗ ಒಂದೊಂದೇ ಒಂದೊಂದೇ ತಿರುಗಿಸಿ ಹಾಕು. ನೋಡಿ, ಹೀಗೆ ಫ್ರೈ ಆಗಿರುತ್ತೆ.
ಹೀಗೆ ಎಲ್ಲವನ್ನು ತಿರುಗಿಸಿ ಹಾಕಿ. ಇವಾಗ ನೋಡಿ ಹೇಗೆ ಫ್ರೈ ಆಗಿದೆ ಅಂತ. ಇನ್ನೊಂದು ಸೈಡಲ್ಲಿ ಇದೇ ರೀತಿ ಫ್ರೈ ಆದರೆ ಆಲೂ ಪೆಪ್ಪರ್ ಫ್ರೈ ರೆಡಿ. ನೋಡಿ, ಈ ರೀತಿ ಎರಡು ಕಡೆ ಬೆಂದಿದ್ರೆ ಇದು ಬೆಂದಿದೆ ಅಂತ. ನಾವು ಇದು ಹೇಗೆ ಚೆಕ್ ಮಾಡಬೇಕಂದ್ರೆ, ಈ ರೀತಿ ನಾವು ಇಡುವಾಗ ಅದು ಒಳಗಡೆ ಸಿಗ್ತದೆ. ಹೀಗೆ ಇದು ಇವಾಗ ಫ್ರೈ ಆಗಿದೆ. ಹೀಗೆ ಹೀಗೆ ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಎರಡು ಕಡೆಯಿಂದ ಪೂರ್ತಿ ಫ್ರೈ ಆಗಿದೆ. ಕೊನೆಗೆ ಆಲೂ ಪೆಪ್ಪರ್ ಫ್ರೈ ರೆಡಿ. ಅದಕ್ಕೆ ಸ್ವಲ್ಪ ಕೆಚಪ್ ಅಥವಾ ಸಾಸ್ ಹಾಕ್ಕೊಂಡು ತಿಂದರೆ ಇನ್ನೂ ಮಸ್ತಾಗಿರುತ್ತೆ. Thank you for watching. Bye.